ಚಂದ್ರಕಾಂತ ಬಾಬುರಾವ್ ಪಡ್ನಾಡ್ ಶಾಲೆಯಲ್ಲಿ ಬೀಳ್ಕೊಡುಗೆ ಹಾಗೂ ಪ್ರತಿಭಾ ಪುರಸ್ಕಾರ ವಾರ್ಷಿಕ ಸ್ನೇಹ ಸಮ್ಮೇಳನ. ಸಂಕೊನಟ್ಟಿ ಶಾಲೆಯಲ್ಲಿ ಏಳನೇ ವರ್ಗ ಸೇರಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಹೌದು, ಶಾಲಾ ಆವರಣಕ್ಕೆ ಬರ್ತಾ ಇದ್ದಂತೆ ನಮಗೆ ಮೊದಲು ಕಣ್ಣಿಗೆ ಕಾಣುವ ವೇದವಾಕ್ಯ ವಿದ್ಯಾ ವಿನಯನ ಶೋಭಿತೆ. ನಮ್ಮನ್ನು ನಾವು ಸುಮ್ಮನೆ ದೊಡ್ಡವರೆಂದು ಭಾವಿಸುವುದರಿಂದ ನಮಗೆ ಹಾನಿಯೇ ವಿನಃ ಅನ್ಯರಿಗಲ್ಲ. ನಾನೇ ದೊಡ್ಡವ, ನಾನೇ ಜ್ಞಾನಿ ಎಂದುಕೊಳ್ಳೋದ್ರಿಂದ ನಾನು ಮತ್ತಷ್ಟು ಸಣ್ಣವನಾಗ್ತೀನಿ, ಅಜ್ಞಾನಿ ಆಗ್ತೀನಿ. ನಾನು ಇರುವುದೇ ಬೇರೆ, ಜಗಕ್ಕೆ ತೋರುವುದೇ ಬೇರೆ. ನಾವು ತೋರುವುದನ್ನು ಬಿಟ್ಟು ನಮ್ಮ ಇರುವಿಕೆಯನ್ನ ನಾವು ಅರಿಯಬೇಕು. ಆಗ ನಮ್ಮಲ್ಲಿ ನಾತಿ ಮಾನಿತ ಅಳವಡುತ್ತೆ. ಶಿಕ್ಷಕರು ಮಕ್ಕಳಿಗೆ ಗುಣಾತ್ಮಕ ಸಂಸ್ಕಾರದ ಪಠ್ಯದ ಜೊತೆಗೆ ಸ್ಪರ್ಧಾತ್ಮಕ ವಿಷಯಾಧಾರಿತ ಶಿಕ್ಷಣ ಕೊಟ್ಟಾಗ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾ ಮನೋಭಾವನೆ ಮೂಡಲು ಸಾಧ್ಯ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ವರ್ಧಮಾನ್ ಶಿಕ್ಷಣ ಸಂಸ್ಥೆಯ ಪಡ್ನಾಡ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸ್ನೇಹ ಸಮ್ಮೇಳನ ವೇದಿಕೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಶೈಕ್ಷಣಿಕ, ಕ್ರೀಡೆ ಹಾಗೂ ಸಹಪಠ್ಯ ವಿಭಾಗದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಲಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸುಭಾಷ್ ಮುನ್ನೋಳಿ, ವರ್ಧಮಾನ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಶ್ರೀ ಶ್ರೀಕಾಂತ್ ಅಸ್ಕಿ, ಉದ್ಘಾಟಕರಾಗಿ ಸುರೇಶ್ ಪಡ್ನಾಡ್, ನ್ಯಾಯವಾದಿ ಚಂದ್ರಕಾಂತ್ ಪಡ್ನಾಡ್, ಬಾಳಾಸಾಹೇಬ್ ಲೋಕಾಪುರ್, ಶ್ರೀಕಾಂತ್ ಅಸ್ಕಿ ಹಾಗೂ H M Ladgi sir, Yaligoudar sir, Ananth sir, Metri sir, A B Patil sir ಸೇರಿ ಗಣ್ಯರು, ಶಿಕ್ಷಕರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. Alauddin Sheikh, news prime, Chikkodi.
الله أكبر، الله أكبر، الله أكبر، الله أكبر.
Waheguru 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 Waheguru.
Bright as the morning star, Jesus, how can I tell you how beautiful you are? Jesus, bright as the morning star, Jesus, how can I tell you how beautiful you are?
Audio Jungle. Audio Jungle.